ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸದ್ಯ ಇಲ್ಲಿ ಯಾರು ಕಾಣಿಸುತ್ತಾ ಇಲ್ವಲ್ಲ?
ಹೌದಲ್ವಾ?
ಓ, ಓ ಮುದುಕ ಮಲಗಿದ್ದಾನೆ, ಅವನನ್ನೇ ಎಬ್ಬಿಸೋಣ.
ಇವನಿಗೆ ಇವನಿಗೇನ
ಈ ಲೋಕದಲ್ಲೇ ಇಲ್ಲ.
ಹೇಳ್ತಾನೆ ಕೂರ್ತಾನೆ, ಹೇಳ್ತಾನೆ ಕೂರ್ತಾನೆ.
ಏ ದೂತ! ಏ! ಏ! ಏ!
ಬೆಟ್ಟ ಗುಡ್ಡವಕ್ಕೆ ಬೆಕ್ಕೆಲ್ಲ ನೊಂದಾವ ಪೆಟ್ಟಿಗೆ ಮಕ್ಕಳಿಗೆ ನಿಂತು ಬಂತಾನೆ.
ಓ, ಇವನಿಗಿನ್ನೂ ಮನೆಯಲ್ಲೇ ಮಲಗಿದ್ದೇನೆ ಎನ್ನುವ ಕಲ್ಪನೆ, ಕನಸಿನಲ್ಲಿದ್ದಾನೆ. ಸ್ವಲ್ಪ ತಟ್ಟಿ ಎಬ್ಬಿಸ.
ನೀವ ಮದುಮಗರಾಯರು, ನೀವು ನೀವು ಮದುಮಗನ ಅಪ್ಪಯ್ಯ ಕರ್ಣ ಅದೇ ಊಟ ಎಲ್ಲ ಒಳ್ಳೇದಾಯ್ತಾ?
ಹೌದು ಹೌದು. ಹಾ
ಲಕ್ಷ್ಮೀ ಕುಮಾರ್, ಊಟ ಎಲ್ಲ ಒಳ್ಳೇದಾಯ್ತಾ?
ಹಾ ಯಾವುದು?
ಯಾವ ಊಟ ಕೊಟ್ಟಿಲ್ವಾ?
ನಾವು ಮದುವೆ ದಿಬ್ಬಣ ಕೂಡ್ಕೊಂಡು ಈಗಷ್ಟೇ ಬಂದಿದ್ದೇವೆ ಅಷ್ಟೇ.
ನೀವು ಬಂದದ್ದು ಇದೇ ಬಂದದ್ದೇ ಪ್ರಥಮ.
ಈಗಷ್ಟೇ ಬಂದದ್ದು ನಾವು, ಈಗ ಬಂದದ್ದಷ್ಟೇ.
ಈಗ ಸುಳ್ಳಲ್ಲ, ಬಂದದ್ದು ಯಾಕೆ?
ನಿಮ್ಮ ಮಹಾರಾಜರ ಮಗನ ಮದುವೆ ಅಲ್ವೇ, ಮಗಳ ಮದುವೆ ಅಲ್ವೇನ? ನನ್ನ ಮಗನೊಟ್ಟಿಗೆ.
ಅಲ್ಲ, ಇಲ್ಲ ಇಲ್ಲ, ಇವನಿಗೆ ಸಂಪೂರ್ಣ ತಲೆ ಹಾಳಾಗಿ ಹೋಗ್ತೀನಿ.
ಅಲ್ಲ,
ಏ, ಕನಸಲ್ಲ ಇದು, ನಿಜ.
ನಾನು ನಿಜ, ನೀವು ಎತ್ತಿದ್ರಲ್ಲ ಎಲ್ಲರೂ.
ಹೌದಾ?
ಹೌದಾ? ಸರಿ, ಏನೇ ಹೇಳಿ ಇದು ವಿಷಯ ಅವ್ರಿಗೆ ಹೇಳ್ತೀನಿ ನಾನು.
ಹ ಹೇಳ್ತೀಯಲ್ಲ, ಬೇಗ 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 ಬೇಗ.
ಲಕ್ಷ್ಮಣ!
ನಿನ್ನ ಹತ್ರ ಏನ್ ಹೇಳಿದ್ದೆ ನಾನು?
ನಾನು ನೀರ
ನಾಲ್ಕು ದಿವಸ ತೊಂದರೆ ಕೊಡ್ಲಿಕ್ಕಿಲ್ಲ, ಇವತ್ತು ನನ್ನ ಹೊಣೆಗಾರಿಕೆ ಮುಗೀತು.
ಆದ್ರೂ ಅವನು
ನಾಲ್ಕು ದಿವಸದ ವಿಶ್ರಾಂತಿ ಜೀವನಕ್ಕೆ ನೀ ತೊಂದರೆ ಕೊಡ್ಲಿಕ್ಕಿಲ್ಲ ಅಂತ ಹೇಳಿದ್ದೇನಾ?
ನಾಲ್ಕು ದಿನಕ್ಕೆ ಬೇಕಾಗುವಷ್ಟು ನೀರು ಹಾಕಬೇಡಿ, ನಾವು ಹಾಕಲಿಲ್ಲ. ಒಡೆಯ, ಸಮಸ್ಯೆ ಅದಲ್ಲ, ನಮ್ಗೆ ಗೊತ್ತಿದ್ದಾಗೆ ಈ ನಿಮಗೆ ಮನೇಲಿ ಒಂದೇ ಮಗಳಲ್ಲ,
ಅದೇ ಸಮಸ್ಯೆ ನಿಂದು. ಹಾ, ಏನು ನಿನಗೆ ಗೊತ್ತಿಲ್ವಾ?
ಗೊತ್ತುಂಟು ಮನೇಲಿ.
ಒಬ್ಬಳೇ ಕನಕಾಂಗಿ.
ಆದ್ರೆ ಈಗ ಹಾಗಲ್ಲ ಒಡೆಯ, ಅದು ಮೊನ್ನೆ ಮದುವೆ ಆಗಿ ಮುಗೀತಲ್ಲ ಒಡೆಯ.
ಹಾ, ದೃಷ್ಟಿ ಮುಹೂರ್ತಕ್ಕೆ ಮದುವೆ ಮಾಡಿಕೊಟ್ಟಿದ್ದೇನೆ.
ಈಗ ಮತ್ತೆ ಕೌರವೇಶ್ವರ ದಿಬ್ಬಣವನ್ನು ಕೂತ್ಕೊಂಡು ಬಂದಿದ್ದಾನೆ, ಹೊರವಾರದಲ್ಲಿದ್ದಾನೆ.
ಹಾ,
ಆದಷ್ಟು ಬೇಗ ಹೆಣ್ಣು ಕೊಡಬೇಕು ಕೊಡಬೇಕು ಹೋಗಿ ಹೇಳು ಅಂತ ಹೇಳ್ತಾ ಇದ್ದಾನೆ ಒಡೆಯ.
ನಿದ್ರೆ ಬಿಟ್ಟಿದೆಯಲ್ಲ ನಿನಗೆ.
ನಾನು ಎಚ್ಚರಿದ್ದೆ ಒಡೆಯ.
ಕೌರವ ಪುನಃ ಬಂದು
ಬಂದು ಹೆಣ್ಣು ಕೊಡ್ಲಿಕ್ಕೆ ಹೇಳು ಅಂತ ಹೇಳ್ತಾ ಇದ್ದಾನೆ. ದಶಮಿ ಮುಹೂರ್ತಕ್ಕೆ ಬಂದಿದ್ದೇವೆ ನಾವು ಅಂತ ಹೇಳ್ತಾ ಇದ್ದಾನೆ.
ಏನೋ ಇದರಲ್ಲಿ ವ್ಯತ್ಯಾಸ ಆಗಿರ್ಬೋದು.
ಹೌದು,
ಇಂಥ ಸಂದಿಗ್ಧ ಪರಿಸ್ಥಿತಿ ಬಂದಾವಾಗ ಸಮಸ್ಯೆಯನ್ನು ದೂರ ಮಾಡ್ತಾ ಇದ್ದದ್ದು ಯಾರು?
ಯಾರು ಅವರೇ?
ನನ್ನ ತಮ್ಮ ಕೃಷ್ಣ. ಅವನಿಗೊಂದು ವಿಷಯ ಮುಟ್ಟಿಸ್ಬೇಕು.
ಹೌದು.
ಕೃಷ್ಣ, ಏ ಕೃಷ್ಣ,
ಇದು ಬೇಸರ ಆಗಬೇಡಿ, ಮದುವೆಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಯಾರು ಯಾರು ಕರೆದಿದ್ದಾರೆ ಇವನನ್ನ?
ಹೌದಲ್ಲ,
ಹೇಗಾಯ್ತು
ನೀನು ಬರ್ದೇ ಇದ್ರು ಮದುವೆ ಆಗುದಿಲ್ಲ ಅಂತ ತಿಳ್ಕೊಂಡಿದ್ಯಾ?
ಹೇಗಾಯ್ತು ಏನು?
ಹೇಗಾಯ್ತೋ ಏನು ಅಲ್ಲ, ಹಾಗೆ ಆಗಿದೆ.
ಹೇಗಾಗಬೇಕು ಹಾಗೆ ಆಯ್ತು.
ಏ, ನಿನಗೆ ಯೋಗ ಇಲ್ಲ ಮದುವೆ ನೋಡ್ಲಿಕ್ಕೆ.
ಅಷ್ಟೇ.
ಅದ ವಿಷಯದಲ್ಲ, ಷಷ್ಠಿ ಮುಹೂರ್ತಕ್ಕೆ ನಾವು ಮದುವೆ ಮಾಡಿಕೊಟ್ಟದ್ದು.
ಹಾ ಹಾ
ಈಗ ದಶಮಿ ಮುಹೂರ್ತ.
ಹಾ
ಪುನಃ ಕೌರವ ಬಂದು ನಿನ್ನ ಮಗಳನ್ನು ಕೊಡು, ನಿನ್ನ ಮಗಳನ್ನು ಕೊಡು ಅಂತ ಗಲಾಟೆ ಮಾಡ್ತಾ ಇದ್ದಾರೆ.
ಹಾ ಮದುವೆ ಮಾಡ್ಕೊಳ್ಬೇಕಿತ್ತು.
ಅದೇ ನನಗೆ ಸಮಸ್ಯೆ ಆದದ್ದು.
ಹಾ
ಮದುವೆ ಮಾಡಿ ಆವತ್ತೇ ಕೊಟ್ಟಾಗಿದೆ.
ಹಾ
ಪುನಃ ಮದುವೆ ಮಾಡಿ ಕೊಡು ಅಂತ ಹೇಳಿದ್ರೆ ನಾ ಏನ ಏನನ್ನು ಮದುವೆ ಮಾಡಿ ಕೊಡುವುದು?
ಯಾರನ್ನು ಕೊಡುದು, ಏನನ್ನು ಕೊಡುದು, ಎಲ್ಲುಂಟು?
ನನಗೆ ಗೊತ್ತಾಯ್ತು, ಇದು ಸೇಡು,
ಯಾವ ಸೇಡು?
ಅಂದ್ರೆ ಇದು ಕರ್ಗುಂಜಿದ್ದು
ನಿನ್ನ ತಲೆ ಹಳೆಯ ದ್ವೇಷ. ಸುಭದ್ರಾ ಕಲ್ಯಾಣ,
ಪೂರ್ವದ್ವೇಷ.
ಪೂರಿ ದೋಸೆ.
ಪೂರ್ವದ್ವೇಷ.
ಸುಭದ್ರಾ ಕಲ್ಯಾಣ ಪ್ರಸಂಗದಲ್ಲಿ ಅವನಿಗೆ ಅವಮಾನ ಆಗಿತ್ತು.
ಹಾ ಹಾ ಹಾ, ಏನೋ ನಾಟಕ ಮಾಡ್ತಾ ಇದ್ದೆ.
ಅದನ್ನು ತೀರ್ಚಿಕೊಳ್ಳುವುದಕ್ಕಾಗಿ ಮತ್ತೆ ಪುನಃ ಬಂದಿದ್ದಾನೆ, ನಾಟಕ ಆಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಎಂತ ಕೊಡುದು?
ಕೊಡ ಕೊಡ,
ಇದ್ರಲ್ವ ಕೊಡುದೀಗ?
ಇದ್ದಿದ್ರಲ್ಲ
ಇದ್ದವಳೊಬ್ಬಳನ್ನು ಕೊಟ್ಟು ಮದುವೆ ಮಾಡಿಸಿದ್ದೇನೆ.
ಇದ್ದಿದ್ರಲ್ಲ ಕೊಟ್ಟು ಕಳಿಸ.
ಆ ಕೊಡ್ಲಿಕ್ಕಿಲ್ಲದೆ ಹೋದ್ರೆ ಇದ್ದದ್ದಲ್ಲೇ ಸುಧಾರಿಸಬೇಕು ಅಂತ ಹೇಳುದು.
ಅಷ್ಟೇ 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 ಅಷ್ಟೇ, ಕೊಡು ಕೊಡು ಕೊಡು.
ಸರಿ ಸರಿ ಸರಿ.
ನಮಸ್ಕಾರ.
ನಮಸ್ಕಾರ.
ಇವರೇ ಮದುಮಗನ ಅಪ್ಪಯ್ಯ, ಇವರು ಮದುಮಗರಾಗಿ
ಹೌದು ಹೌದು ಹೌದು, ಮದುಮಗ ಇಲ್ಲೇ ಇದ್ದಾನೆ. ನಾನೇ ನಾನೇ ನಾನು
ನೀನೇ ಮದುಮಗ, ಇವನಿಗೆ ಮದುವೆ.
ಮದುವೆ ಮದುವೆ ಷಷ್ಠಿಗಾಗಲಿಲ್ಲ, ಈಗ ದಶಮಿಗೆ ಬಂದಿದ್ದೇವೆ.
ಕೊಡಬೇಕು.
ನೋಡು ನೋಡು, ಬುದ್ಧಿವಂತಿಕೆ, ಅದರಲ್ಲಿ ಬುದ್ಧಿವಂತಿಕೆ. ದಶಮಿ ಅಂತೆ.
ಹೌದು, ನಿಮಗೆ ಕಲಿಸುವುದು ಹೌದು.
ಮಗಳು ಬೇಕಲ್ಲ ನಿನಗೆ, ಮದುವೆ ಮಾಡಿಸ್ಬೇಕಲ್ಲ,
ಅಯ್ಯೋ ಗುರುಗಳೇ,
ಈಗ ಮುಹೂರ್ತ ಬಂತಂತೆ
ಮಾಡಿಸ್ತೇನೆ ಮದುವೆ. ಬಂತು ಮುಹೂರ್ತ.
ಓ ಒಡೆಯ,
ಆದ್ರೆ ಒಂದು ಸಮಸ್ಯೆ ನೋಡು, ಓಡ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ.
ಅದೇ ಅನುಮಾನ ಆಗ್ತಾ ಉಂಟು. ಗುರುಗಳೇ ಗುರುಗಳೇ ಅಂತ ಹೇಳ್ತಾ ಇದ್ದಾರೆ.
ಆವತ್ತು ನಮಗೆ ಅವಮಾನ ಮಾಡಿದಿರಿ ಕರೆಸಿ, ಇವತ್ತು ನಮ್ಮನ್ನ ಕರೆಸಿ ಅವಮಾನ ಮಾಡ್ತಾ ಇದ್ದೀರಿ. ಆವತ್ತು ನಮಗೆ ಪೆಟ್ಟು ಹೊಡಿಸಿದ್ರಿ, ಇವತ್ತು ನಮಗೆ ಪೆಟ್ಟು ಹೊಡಿತಾ ಇದ್ದೀರಿ.
ಇವತ್ತು ಈ ಹೊಡೆತ ತಿಂದವ್ರು ನೋಡ್ರೆ ಸಣ್ಣ ಅನುಮಾನ ಒಡೆಯ. ಆ ದಿವಸ ಬಂದವರು ರಕ್ಕಸರು ತಿಂದಂಗೆ ತಿಂದ್ರು.
ಇವರೇ ಇವರು ಕೌರವರೇ ಇರಬಹುದು.
ಅವರಾಗಿದೆ ಎಂತ ಇವ್ರು ಪಾಪ ಕೇಳು.
ಹಾಗಾದ್ರೆ ಮೊನ್ನೆ ಬಂದವರು ಯಾರು? ಕೃಷ್ಣನನ್ನೇ ಕೇಳುವುದು ಒಳ್ಳೇದು. ಕೃಷ್ಣ,
Bhala Bhala Balu Santhoshavaitu
ಯಾವ ಪಕ್ಷ ನೀನು?
ಬಳಸುವುದೇ
ಯಾವ ಪಕ್ಷ ನೀನು?
ಅಲ್ಲ, ನಾನು ಅದು ಒತ್ತು ಕೊಟ್ಟೆ.
ಎಂತ ಒತ್ತು ಕೊಡುದು?
ಎತ್ತವ ಯದುಕುಲ,
ಎತ್ತಣ್ಣ ಗುರುಕುಲ ಉತ್ಸವ ಕಾಟಕ್ಕೆ ಹಾಕಬಾರ್ದಿತ್ತು.
ಎತ್ತವ ಪರಿಣಯದುತ್ತವ.
ನನಗೆ ಸಿಟ್ಟಿ ಏರ್ತಾ ಇದೆ, ತಲೆ ಕೆಡಿಸ್ಬೇಡ. ಅವನಿಗೆ ಹೊಡಿಲಿಕ್ಕೆ ಆಗುದಿಲ್ಲ, ನಿನಗೆ ಬಿದ್ರು ಬಿತ್ತು ನಾಲ್ಕು.
ಗೊತ್ತಾಯ್ತು.
ಏನು ಕೃಷ್ಣ, ಯಾಕೋ ಇವತ್ತು ಓಡುತ್ತಾ ಇದ್ದವರ ಬಗ್ಗೆ ನನಗೆ ಅನುಮಾನ ಬರ್ತಾ ಉಂಟು.
ಏನಿಲ್ಲ ಅಣ್ಣ, ಅನುಮಾನ.
ನಮಗೆ ಅವಮಾನ ಆಯಿತು ಗುರುಗಳೇ, ಅವಮಾನ ಆಯಿತು ಗುರುಗಳೇ ಅಂತ ಬೊಬ್ಬೆ ಹಾಕ್ತಾ ಹೋದ್ರು, ಕಣ್ಣೀರೆಲ್ಲ ಸುರಿಸುತ್ತಾ ಓಡಿದ.
ಹಾ, ಹೌದಾ?
ಆದ್ರೆ ಸೃಷ್ಟಿ ಮುಹೂರ್ತಕ್ಕೆ ಬಂದಂತಹ ಕೌರವರು ರಾಕ್ಷಸರ ಹಾಗೆ ಹೊಟ್ಟೆ ತುಂಬ ತಿಂದು ತೇಗಿ ಹೋದರು.
ಹಾ ಹಾ, ಇವರು
ಇವರು ಹಾಗಲ್ಲ, ನೊಂದು ಹೋದರು.
ಸತ್ಯ ಇಲ್ಲ.
ಯಾವುದು?
ಈಗ ಅವಮಾನವಾಯಿತು ಗುರುಗಳೆಂದಾಗಿ ಓಡಿದವರಿದ್ದರಲ್ಲ, ಅವರೇ ನಿಜವಾದ ಕೌರವರು,
ಹಾ, ಅಂದ್ರೆ ಇವತ್ತು ಓಡಿದವರು ನಿಜವಾದ ಕೌರವರು,
ಹಂಗಿತ್ತು ಮತ್ತೆ ಅವತ್ತು ಬಂದವರು ಮಾಯಿ
ಮಾಯಾ ಕೌರವರು. ಮಾಯೆ ಅಲ್ಲ, ನೀನು ಅಷ್ಟೇ ಸುಮ್ಮನಿರು.
ಮಾಯಾ ಕೌರವರು.
ಪ್ರಕರಣ ಇಷ್ಟು ಅಣ್ಣ.
ನನಗೆ ಅರ್ಥ ಆಗಲಿಲ್ಲ, ಏನು ಮಾಯೆ ಏನು ನಿಜ.
ಸತ್ಯಾಂಶವನ್ನು ಪ್ರಕಟಪಡಿಸ್ತೇನೆ.
ಹಾ, ಏನು
ಸತ್ಯಂ ಶಿವಂ ಅಂತ ಸತ್ಯಂ ಶಿವಂ
ಹಾ, ಅದು ತಲೆಗೂ ಹಾಗೆ
ಸತ್ಯಾಂಶಂ ನಂಗೆ ಸತ್ಯಂ ಶಿವಂ
ಯಾವುದು ಬೇಕಾದ ಒಂದು ನೀ ಸರಿ ಮಾಡುವುದಿಲ್ಲ. ಬೇರೆಗಿದ್ದಷ್ಟಕ್ಕೂ ಬಾಯಿ ಯಾಕೆ ನಮಗೂ ಹೇಳಲಿಕ್ಕೆ ಬಿಡುವುದಿಲ್ಲ, ನೀನು ಹೇಳಿ ಸಾಯುವುದಿಲ್ಲ.
ಎಂತಾದ್ರೂ ಹೇಳುದು ಬಿಡುದಿಲ್ಲ ನೀವು ಹೇಳ್ತಾ ಹೇಳ್ತಾ
ನಾವು ಎಂತಾದ್ರು ನೀ ವಿಚಾರ ಮಾಡಿದ್ರೆ ಮತ್ತೆ ಎಂತ, ನೀ ಯಾವುದು ಬೇಕು ಸಂಬಂಧ ಇಲ್ಲ ನೋಡು ನಿನಗೆ.
ಸತ್ಯ.
ಹ್ಮ್
ಒಟ್ಟು ನಗಾಡ್ತಾರೆ.
ಅದೇ ಈ ರೀತಿ ಗೊತ್ತಾಯ್ತಾ?
ಸುಮ್ಮನೆ ಇರುವಲ್ಲ, ಮಂಗಳ ಹೇಗೆ ಮಾಡಬೇಡ. ನನ್ನ ಸಲಿಗೆ ಹೆಚ್ಚಾಗಿದೆ ನಿನಗೆ, ನನ್ನೊಟ್ಟಿಗೆ ಇರ್ಬೇಕಿತ್ತು ನೀನು ಸರಿ ಮಾಡಿ.
ಅವ್ರು ಎಷ್ಟೊತ್ತು ಪಾಪ ಒಂದೇ ಕಾಲಲ್ಲಿ ನಿಂತ್ಕೊಳ್ಳೋದು. ನೀವು ಮಾತಾಡ್ತಾ ಇರೋದು ನೋಡಿ, ನಿಮಗೆ ನೋಯಿಸ್ಬೇಕು ಹೇಗೆ ಮಾಡೋದು ಅವರು. ನೀ ಜಾಪಲ್ಲಿ ನಿಂತ್ರ ಇಲ್ಲೋ ಅದಕ್ಕೆ ಅಂತ
ಏನು ಹೇಳು?
ಅಣ್ಣ, ಸುಭದ್ರೆ ಅಭಿಮನ್ಯುನೊಟ್ಟಿಗೆ ನಾನಿದ್ದ ಸ್ಥಳಕ್ಕೆ ಬಂದು ವಿಷಯವನ್ನು ವಿಶದೀಕರಿಸಿಕೊಂಡು ಮಾತ್ರ ಅಲ್ಲ, ಸುಭದ್ರೆಯ ಒಟ್ಟಿಗೆ ಘಟೋತ್ಕಚನು ಬಂದವನಿದ್ದ.
ಹಾ, ಹ್ಮ್ ಏನಂತ? ಹಾ ಹಾ, ಘಟೋತ್ಕಚ. ಹಾ ಹಾ
ಹೌದು, ಹಿಡಿಂಬವನದಲ್ಲಿದ್ದವ.
ಘಟ್ಟದ ಗುಜ್ಜ
ಹಾ, ಹ್ಮ್ ಹ್ಮ್
ಅಣ್ಣ, ಮೊದಲೇ ಕನಕಾಂಗಿಯನ್ನು ಅಭಿಮನ್ಯುಗೆ ತರಬೇಕೆನ್ನುವ ಮನ ಮಾಡಿ ನಿನ್ನಲ್ಲಿ ಕೇಳಿಕೊಂಡಿದ್ದಂತೆ, ನೀನು ಒಪ್ಪಲಿಲ್ಲವಂತೆ.
ಹ್ಮ್ ಹ್ಮ್ ಹೌದು.
ಆ ಸಂದರ್ಭದಲ್ಲೇ ಕೌರವನ ಸಖ್ಯವನ್ನು ಬೆಳೆಸಿದೆ.
ಹಾ
ಅವನ ಮೈತ್ರಿಯನ್ನು ಬೆಳೆಸುವ ತನ್ಮೂಲಕವಾಗಿ ಸಂಬಂಧದ ದಶೆಗೆ ಹಾಕುವುದಕ್ಕೆ ಲಕ್ಷಣೆಗೆ ನಿಶ್ಚಯ ಮಾಡಿದೆ.
ಹ್ಮ್ ಓ ಹಾ
ಅದನ್ನು ತಪ್ಪಿಸುವುದಕ್ಕೆ ಸಹಾಯ ಸಹಕಾರಿಯಾಗಿದ್ದವ ಘಟೋತ್ಕಚ.
ಹಾ,
ನೀನಿಟ್ಟ ಎರಡು ಮುಹೂರ್ತವನ್ನು ನಾನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡೆ.
ಅಂದ್ರೆ
ಮಾಯಕರ ತನ್ಮೂಲಕವಾಗಿ ಅವರನ್ನು ದಶಮಿ ಸೃಷ್ಟಿಗೆ ಬರುವುದನ್ನು ನಿಲ್ಲಿಸಿದೆ, ದಶಮಿಗೆ ಬರುವ ಹಾಗೆ ಮಾಡಿದೆ.
ಹಾ ಹಾ,
ನಿಜ ಕೌರವರನ್ನು
ಹಾಗಾದ್ರೆ ಮಾಯಾ ಕೌರವರು ಬಂದದ್ದು ಸೃಷ್ಟಿ ಮುಹೂರ್ತಕ್ಕೆ.
ಸೃಷ್ಟಿ ಮುಹೂರ್ತಕ್ಕೆ ಅವರನ್ನೆಲ್ಲ ಸೃಷ್ಟಿ ಮಾಡಿದೆ.
ಅಯ್ಯೋ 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 ಅಯ್ಯೋ, ಸೃಷ್ಟಿ ಮುಹೂರ್ತಕ್ಕೆ ಬಂದಂತಹ ಮಾಯಾ ಕೌರವರ ಜೊತೆಯಲ್ಲಿ ನನ್ನ ಮಗಳಾದಂತಹ ಕನಕಾಂಗಿಯನ್ನ ಮದುವೆ ಮಾಡಿಸಿ ಬಿಟ್ಟನಲ್ಲ.
ಎಂತಾಯ್ತು? ಛೇ,
ಇಲ್ಲ ಇಲ್ವಾ?
ಮತ್ತೆ
ಮತ್ತೆ
ಅಲ್ಲ, ಮದುವೆ ಆದ್ದು ಮಾಯಾ ಕನಕಾಂಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಆ ದಿವಸ ಮಾಯಾ ಕನಕ ಅಂಗಿಯನ್ನ ಮಾಯಾ ಬಲರಾಮರು ಮದುವೆ ಮಾಡಿಕೊಟ್ರೆ
ಏನ
ಬಲರಾಮ ಮಾಯ ಅಂತ ಹೇಳಿದ್ದ ನಾನು.
ಇವರು ಮಾಯಾ ಅಲ್ವಾ?
ನಿಜ ಕನಕಾಂಗಿಯನ್ನ ಅಭಿಮನ್ಯುಗೆ ಕೊಟ್ಟಾನು ಮದುವೆ ಮಾಡ್ತಿದ್ದೆ.
ಹ್ಮ್ ಹಾಗಾದ್ರೆ ಕನಕಾಂಗಿ ನನ್ನ ಮಗಳು ಅಭಿಮನ್ಯುವನ್ನೇ ಸೇರಿದ್ದಾಳೆ.
ಮದುವೆ ಆಗಿಲ್ಲ ಅವಳಿಗೆ. ಹೌದೌದೌದು
ನಾನು ನಿಶ್ಚಯ ಮಾಡಿದ್ದು ಕೌರವ ಕುಮಾರನಾದಂತಹ ಲಕ್ಷಣನಿಗೆ.
ಹೌದೌದು.
ಮಗಳು ಯಾರದ್ದು?
ನಿಮ್ಮ
ಮದುವೆ ಮಾಡಿಸಬೇಕಾದದ್ದು ಯಾರು?
ನೀವೇ ಆಗಿತ್ತು, ಈಗ ನಾನು ಮಾಡಿಸಿದ್ದೇನೆ.
ಹ್ಮ್ ಹ್ಮ್ ಏನು?
ಹಾಗಂತ ಒಂದು ಕೆಲಸ ಉಂಟು, ಅವರನ್ನು ಕರ್ಕೊಂಡು ಬಾ, ಒಂದು ಆಶೀರ್ವಾದ ಮಾಡಿ ಹೋಗು.
ಹ್ಮ್ ಆಶೀರ್ವಾದ. ಮಗಳು ನನ್ನದು, ಮದುವೆ ಮಾಡಿಸಬೇಕಾದದ್ದು ನಾನು. ನೀನು ಮದುವೆ ಮಾಡಿಸಿದೆ, ಈಗ ನಾನು ಆಶೀರ್ವಾದ ಮಾಡಬೇಕಾ?
ನಾನು ಒಂದು ವಿಷಯ ಹೇಳಲಿಲ್ಲ.
ಹಾ
ನಿನ್ನ ಹಾಗೆ ಒಬ್ಬ ಮಾಯೆ ಮಾಯೆಯಿಂದ ಸೃಷ್ಟಿ ಮಾಡಿ ಅವನು ಹಸ್ತಿನಾವತಿ ಕಳುಹಿ ಕೊಟ್ಟಿದ್ದ.
ಹಾ ಹಾ ನಾ ಮನೆ ಹೋಗದೆ ಬಹಳ ದಿವಸ ಆಯ್ತು. ಅವ್ರು ಹೊಸ್ತಿನ ಹೊತ್ತಿನ ಬಂದು ನಮ್ಮನೆ ಬದಿ ಹೋಗ್ಬಿಟ್ರೆ
ಏ ಅಲ್ಲಿಗೆ ಮಾತ್ರ ಎಲ್ಲೆಲ್ಲ ಆಲೋಚನೆ ಮಾಡಿದೆ ಅಣ್ಣ ಏನು ಏನ
ದೇವರೇ ದೇವರೇ, ನಿಮ್ಮನ್ನು ಮಾತ್ರ ಯಾವ ಕಾರಣಕ್ಕೂ ನಂಬಲಿಕ್ಕೆ ಆಗುದಿಲ್ಲ.
ಯಾಕ?
ನೀವು ನಗುತ್ತಾನೂ ಒಬ್ಬರನ್ನು ಕೊಲ್ತೀರಿ, ಅಳುತ್ತಾನೂ ಕೊಲ್ತೀರಿ, ಓಡಿಯೂ ಕೊಲ್ತೀರಿ, ಓಡಿಸ್ತಾನೂ ಕೊಲ್ತೀರಿ.
ಹಾ
ನೀವು ಪೂರ್ವಕ್ಕೆ ಕಲ್ಲು ಹೊಡೆದೆ ಅಂತಾದ್ರೆ ಹಣ್ಣು ಪಶ್ಚಿಮದಲ್ಲಿ ಬೀಳ್ತದೆ.
ಹಾ ಹಾ
ನೀವೇನಾದ್ರು ಬಂದಿದ್ದೀರಿ ಅಂತ ಯಾರಾದ್ರೂ ನಿಮ್ಮ ಮನೆ ಅಂಗಳದ ತುಳಸಿ ಕಟ್ಟೆಯಲ್ಲಿ ಚಾಪೆ ಹಾಕೊಟ್ರೆ ಅವ್ರ ಮನೆ ಅಡುಗೆ ಮನೇಲಿ ಹೇಳುವಂತ ಸಾಮರ್ಥ್ಯ ಇದ್ದವರು ದೇವರೇ.
ಹಾ ಹಾಗೆ ಸಖನೆ, ಅಣ್ಣ ಆಡಿದ ಮಾತನ್ನು ಕೇಳಿದ್ಯಾ?
ಹೇಳಲಿಕ್ಕೆ ಆಗುದಿಲ್ಲ. ಆ, ಆ, ಆ.
ಕ್ರೋಧಗೊಂಡು ಹೊರಟು ಹೋದ ನನ್ನ ಅಣ್ಣ ದೀರ್ಘ ದ್ವೇಷ ಅಲ್ಲ, ಶೀಘ್ರ ಕೋಪ.
ಹೌದು ಹೌದು,
ಮತ್ತೆ ಬಂದು ಹೇಗಾಯಿತುದಾಗಿ ವಿಚಾರವನ್ನು ವಿನಿಮಯ ಮಾಡ್ತಾನೆ.
ಕೇಳ್ತಾರೆ. ಆ, ಏನು?
ಯಾಕೆ ಈ ರೀತಿ ಮಾಡಿದೆ ಗೊತ್ತಾ? ಋಣಾನುಬಂಧ ಎನ್ನುವುದು ಯಾವ ಕಾರಣಕ್ಕೂ ಯಾರನ್ನು ಬಿಟ್ಟಿರುವುದಿಲ್ಲ.
ಆ,
ವಿಧಿ ಸಂಕಲ್ಪದಂತೆ ಆಗಬೇಕು, ಆಗ ಹೋಗಬೇಕು.
ಆ,
ಹಣೆಯ ಹಲಗೆಯ ಮೇಲೆ ಬರೆದ ವಿಧಾತ ಹೇಳುವುದಿಲ್ಲ, ಬರೆಸಿಕೊಂಡ ನಮಗದು ಕಾಣಿಸುವುದಿಲ್ಲ.
ಆ. ಹ್ಮ್ ಹ್ಮ್.
ಅಂತೆಯೇ ನಡೆಯಬೇಕಾದ್ದು ವಿಧಿ ನಿಯಮ.
ಹೌದು.
ಕನಕಾಂಗಿ ಅಭಿಮನ್ಯುವನ್ನೇ ಸೇರ್ಬೇಕೆನ್ನುವುದು ದೈವ ಸಂಕಲ್ಪ ಇದೆ, ತಪ್ಪಿಸಲಿಕ್ಕೆ ಯಾರಿಂದಲಾಗುವುದಿಲ್ಲ.
ಹ್ಮ್ ಹ್ಮ್.
ಅಂತೂ ಕಷ್ಟದಲ್ಲೇ ಆರಂಭ ಆದರೂ ಸುಖಾಂತ್ಯದಲ್ಲಿ ಕಲ್ಯಾಣದಿಂದ ಎಲ್ಲ ಒಂದಾಗಿದ್ದೇವೆ ಅಲ್ವಾ?
ಆ, ಆ. ಹೌದು, ಖಂಡಿತ ಹೌದು.
ಲೋಕಕ್ಕೆ ಮಂಗಳವನ್ನು ಉಂಟು ಮಾಡುತ್ತಾ ಎಲ್ಲವರನ್ನು ಸದಾಕಾಲ ಕಾಪಾಡುವುದಾಗಿ ಭಗವಂತನ ಬೇಡುತ್ತಾ ಈ ಕಥೆಗೆ ಮಂಗಲ ಹಾಡೋಣ.
ಆ. ಆ.
ಸರ್ವ ಜನ ಸುಖಿನೋ ಭವಂತು.
ಲೋಕ.
ಧರೆಯಳು ಬೆದರಾಂತ ಸಾಲಿಗ್ರಾಮ ಕ್ಷೇತ್ರದಿ, ಧರೆಯಳು ಬೆದರಾಂತ ಸಾಲಿಗ್ರಾಮ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿಪ್ಪ ಗುರು ನರಸಿಂಹಗೆ ಆಂಜನೇಯಗೆ, ಗುರು ನರಸಿಂಹಗೆ ಆಂಜನೇಯಗೆ ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯ ಜಯತು ಜಯ ಮಂಗಲ ಜಯ ಜಯತು. ಆದಿದೇವತೆಗಳಾಗಮವು ನಾರಾಯಣ ತೇ ನಮೋ ಭುವನಾನಾಥ ಮಂಗಲಮಂಗಲಾಯ ಮಂಗಲಮಂಗಲಾಯ ವಾಸುದೇವಾಯ ದೇವಾಯ ಸರ್ವಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.